ನನ್ನ ಹೆಸರು ಸಾಕ್ಷಿ.
ಸಾಕ್ಷಿ, ಹಾಯ್.
ಹಾಯ್.
ಏನ್ ನಿಮ್ ಪ್ರಶ್ನೆ?
ಮುಖದ ಮೇಲೆ ವೈಟ್ ವೈಟ್ ಮಚ್ಚೆ ಬರುತ್ತಲ್ಲ, ಅದೇನು, ಏನಕ್ಕೆ ಅಂತ?
ಮುಖದಲ್ಲಿ ಬೆಳ್ ಬೆಳ್ಳಿಗೆ ಅಲ್ಲಲ್ಲಿ ಮಚ್ಚೆ ಮಚ್ಚೆ ಕಾಣಿಸ್ಕೊಳ್ಳುತ್ತೆ. ಇದು ಏನು ಸಮಸ್ಯೆ? ಇದು ಮಕ್ಕಳಲ್ಲಿ ಜಾಸ್ತಿ ಬರ್ತಕ್ಕಂಥದ್ದು. ಇದು ಯಾಕೆ ಬರುತ್ತೆ ಅಂದರೆ ಹೊಟ್ಟೆಯಲ್ಲಿ ಹುಳ ಇದ್ದರೆ ಬರುತ್ತೆ, ಜಂತು ಹುಳದ ಸಮಸ್ಯೆ. ಅದಕ್ಕೆ ಜಂತು ಹುಳಕ್ಕೆ ಔಷಧಿಯನ್ನು ತಗೋಬೇಕು. ಔಷಧಿ ಅಂತ ಹೇಳಿ ಮಾರುಕಟ್ಟೆಯಲ್ಲಿ ಸಿಕ್ಕೋ ಔಷಧಿಗೆ ನೀನು ಹೋಗೋ ಅವಶ್ಯಕತೆ ಇಲ್ಲ. ಮನೆಗೆ ಒಂದು ಪರಂಗಿ ಹಣ್ಣನ್ನು ತಂದರೆ ಸಾಕು. ಪರಂಗಿ ಹಣ್ಣನ್ನು ತಂದು ಅದರಲ್ಲಿ ನಾಟಿ ಹಣ್ಣು ತರಬೇಕು. ಇವಾಗೆಲ್ಲ ಸೀಡ್ಲೆಸ್ ಅಂತ ಹೇಳಿ ಬೀಜ ಇಲ್ಲದೆ ಇರೋ ಹಣ್ಣು ಬರುತ್ತೆ, ಅದು ತರಬೇಡ. ಬೀಜ ಇರ್ತಕ್ಕಂಥ ಹಣ್ಣನ್ನು ತಗೊಂಡು ಬಂದು ಬೀಜ ಎಲ್ಲ ತೆಕ್ಕೋಬೇಕು. ಆ ಬೀಜನ ಪ್ರತಿ ದಿವಸ ಒಂದು ಚಮಚ ಬೀಜ ಬಾಯಿಗೆ ಹಾಕೊಂಡು ಒಂಚೂರು ನೀರು ಕುಡಿದ್ರೆ ಹೊಟ್ಟೆ ಒಳಗೆ ಹೊಟ್ಟಾಗತ್ತೆ, ನೈಸಾಗಿರುತ್ತೆ, ಗುಳುಮ್ ಅಂತ ಒಳಗೆ ಕೊಟ್ಟು ಹೋಗ್ತಾ ಇರುತ್ತೆ, ಗೊತ್ತಾಯ್ತಾ? ಅದನ್ನು ದಿನಾ ಒಂದು ಚಮಚ ಬೀಜನ ನುಂಗ್ತಾ ಬರಬೇಕು. ಎಷ್ಟು ದಿವಸ ನುಂಗ್ಬೇಕು? ಒಂದು ಎಂಟು ದಿವಸ ನುಂಗ್ಬೇಕು. ಹೀಗೆ ನುಂಗಿದ್ದೆ ಆದರೆ ನಿನ್ನ ಮಖದಲ್ಲಿರ್ತಕ್ಕಂತಹ ಈ ಬಿಳಿ ಮಚ್ಚೆ ದಿನೇ ದಿನೇ ಕಡಿಮೆ ಆಗಿ ಹೋಗುತ್ತೆ, ಮತ್ತು ಹೊಟ್ಟೆಲಿರೋ ಹುಳನೂ ಕೂಡ ಕಡಿಮೆ ಆಗುತ್ತೆ, ಬೆಳವಣಿಗೆನೂ ಚೆನ್ನಾಗಾಗತ್ತೆ. ಆಗ್ಬೋದಾ?
Thanks.
Bhojana.